ನೀನು ಬಂದಿದ್ದೆ ತಪ್ಪು, ಹೊರಟು ಬಿಡು.
ಅಂದ್ರೆ ನನ್ನ ನನ್ನ ಗಂಡ ನನಗೇನೇ ತೊಂದರೆ ಕೊಟ್ರು ನೀವು ಅದನ್ನು ಕೇಳೋದಿಲ್ವಾ?
ನೋಡಮ್ಮ, ನಿನ್ನ ಗಂಡನ ಗುಣ ಅವುಗಳನ್ನು ಸರಿಪಡಿಸ್ಕೊಂಡು ಹೋಗ್ಬೇಕಾದದ್ದು ನಿನ್ನ ಧರ್ಮ. ಏನೋ ಕುಡಿದು ಬಂದ ಎರಡು ಏಟ್ ಹೊಡೆದ ತಕ್ಷಣ ಅವ್ನು ಬಿಟ್ಟು ಬಂದಿದ್ದಲ್ಲ ಅಂತ ನಿನಗೆ ಎಣ್ಣೆ ತಲೆಯಲ್ಲಿ ಹೊರಟು.
ದಯವಿಟ್ಟು ಇಷ್ಟೊಂದು ಕಠೋರನಾಗ್ಬೇಡಪ್ಪ, ಇಷ್ಟೊಂದು ಕಠೋರನಾಗ್ಬೇಡ. ಒಂದೇ ಒಂದು ದಿನದ ಮಟ್ಟಿಗೆ ನನ್ನ ತೆಗೆದುಕೊಂಡು ಅವಳ ಗಂಡನಿಗೆ ಬುದ್ಧಿ ಹೇಳಿ ಅವಳ ಸಂಸಾರ ಒಂದುಗೂಡಿಸಪ್ಪ.
ಏನು ಬೇಕಾಗಿಲ್ಲ, ಬಾಯ್ ಮುಚ್ಕೊಂಡು ಸುಮ್ಮನೆ ನಿಲ್ಬೇಕು ನೀವು. ಏಯ್, ಯಾಕೆ ನಿಂತಿದ್ಯಾ? ಹೊರಟು ಹೋಗಿ ಇಲ್ಲಿಂದ.
ಛಾಯಾ ತಾಯಿ, ನಿನ್ನ ಸಂಸಾರ ಚೆನ್ನಾಗಿದೆ ಎಂದು ಇನ್ನೊಬ್ಬರ ಸಂಸಾರದ ಬಗ್ಗೆ ಈ ರೀತಿ ಹೇಳಿಸಿ ಮಾತಾಡುವುದು ಸರಿ. ಒಂದು ವೇಳೆ ನನ್ನ ಮಗಳಿಗೆ ಬಂದ ಪರಿಸ್ಥಿತಿ ನಿನ್ನ ಗಂಡನಿಂದ ನಿನಗೆ ಬಂದಿದ್ದರೆ ಆಗ ನೀನು ತವರು ಮನೆಗೆ ಹೋಗುತ್ತಿರಲಿಲ್ಲವೇ? ಇನ್ನೊಬ್ಬರ ಆಶ್ರಯ ಕೇಳ್ತಿರ್ಲಿಲ್ಲವೇ?
ತವರಿನವರು ಕರೆಯೋದಕ್ಕೆ ಬಾರದೆ ತವರೂರಿಗೆ ಹೋಗೋದಕ್ಕೆ ನಾನೇನು ನಿಮ್ಮ ಮಗಳಂತೆ ಗೈಯಾಳಿ ಅಲ್ಲ. ಒಂದು ವೇಳೆ ನನ್ನ ಗಂಡ ನನ್ನ ಬುದ್ಧಿವಾದನ ತಿರಸ್ಕರಿಸಿದ್ರೆ ಯಾವುದಾದ್ರೂ ಕೆರೆ ಬಾವಿ ಪಾಲಾಗಿ ಹಸು ನಿಂತಿದ್ದೆ ಹೊರತು ಈ ರೀತಿ ಹೇಳದೆ ಕೇಳದೆ ಓಡಿ ಬರ್ತಾ ಇರ್ಲಿಲ್ಲ.
ತಿಳ್ಕೊಳ್ಳಿ ನೋಡಿ, ಈಗ ತಿಳಿತಾ ತವ್ರ ಮನೆ ಬಿಟ್ಟು ಗಂಡ ಮನೆ ಬಂದು ಯಾವ ರೀತಿ ಬಾಳೆ ಮಾಡ್ತಾರಂತ ನನ್ನ ಹೆಂಡತಿ ನೋಡಿ ತಿಳ್ಕೊಳ್ಳಿ. ಈಗ ಅರ್ಥ ಆಯ್ತಾ ಇಲ್ಲ?
ಅರ್ಥವಾಯ್ತನ, ಅರ್ಥವಾಯ್ತು. ನೀವು ಕರೆದು ನಿಮ್ಮ ಮನೆಗೆ ಬಂದದ್ದು ನನ್ನದೇ ಅಪರಾಧವಾಯ್ತನ. ಆದ್ರೇನ ಮೂರು ದಿನ ಆಯ್ತು, ಒಂದು ತುತ್ತನ್ನ ಕೂಡ ಕಂಡಿಲ್ಲ ನಾನು. ಈ ಮನೆ ಮುತ್ತೈದ ರತ್ಗೆ ಕೈಯಿಂದ ಒಂದೇ ಒಂದು ತುತ್ತನ್ನ ನೀಡಲ್ಲ. ಇಲ್ಲಲ್ಲ, ಹೊರಗಡೆ ಕೂತ್ಕೊಂಡು ಊಟ ಮಾಡಿ ನನ್ನ ಗಂಡನ ಮನೆಗೆ ಹೊರಟೋಗ್ತೀನಿ. ಇಲ್ಲ ಅಂತ ಹೇಳ್ಬೇಡಣ್ಣ, ಇಲ್ಲ. ಒಂದೇ ಒಂದು ತುತ್ತನ್ನ.
ಶಕೀಲ, ಗಂಡನನ್ನು ಬಿಟ್ಟು ಬಂದವಳಿಗೆ ನನ್ನಿಂದ ಅನ್ನ ಸಿಕ್ಕೋದಿಲ್ಲ. ಅದಾವ ವಿಠಲನ ನಂಬಿಲಿ ಗೋಡ್ ಬಂದಿದ್ಯೇನು? ನಿನ್ನಂತ ಜಾರ ಪಿಂಡಕ್ಕೆ ನಾನನ್ನ ಹಾಕೋದು.
ಶಕೀಲ, ಹೊರಟು ಹೋಗ ಇಲ್ಲಿಂದ, ಹೊರಟು ಹೋಗು. ನಿನ್ನ ದುಷ್ಕೃತ್ಯದಿಂದ ನೀನೊಬ್ಬಳೇ ಬಯಸಿಕೊಳ್ಳದೆ ಹೆತ್ತ ಹೊಟ್ಟೆಗೆ ಕಿಚ್ಚಿಟ್ಟು ಬಿಟ್ಟೆ ಅಲ್ಲಿ. ಈ ನಿನ್ನ ಹಾಳು ಮುಖ ಹೊತ್ತುಕೊಂಡು ಇಲ್ಲಿಗೆ ಹಾಕೊಂಡೆ. ಯಾವ್ದಾದ್ರೂ ಕೆರೆ ಬಾವಿ ಪಾಲಾಗಬಾರ್ದು. ಹೊರಟು ಹೋಗಿ ಇಲ್ಲಿಂದ. ಇನ್ನು ಮೇಲೆ ನನ್ನ ಅಪ್ಪಣೆ ಇಲ್ಲದೆ ಈ ಮನೆಯಲ್ಲಿ ಕಾಲಿಟ್ಟೆ ಆದ್ರೆ ನಿನಗೆ ನನ್ನ ಆಣೆಯ.
ನಿಮ್ಮಪ್ಪ ನಿಲ್ಲದೆ ಮನೆಯಲ್ಲಿ ಕಾಲಿಟ್ಟಿದ್ದೆ ನನ್ನದೇ ಅಪರಾಧವಾಯ್ತಮ್ಮ. ನಾನು ಜಾಣೆಯಾಗಿದ್ರೆ ನನ್ನ ಗಂಡನ ಮನೇಲೇ ಸತ್ತು ಹೋಗ್ತಾ ಇದ್ದೆ ಅಮ್ಮ. ಆದ್ರೆ ಹಡೆದ ಕಳ್ಳು ನೊಂದೀತಲ್ಲ ಅಂತ ಇಲ್ಲಿವರೆಗೂ ಬಂದದ್ದು ನನ್ನದೇ ಅಪರಾಧವಾಯಿತು ಅಮ್ಮ. ಇನ್ಮೇಲೆ ನೀನು ಅಪ್ಪನಿಲ್ಲದೆ ಮನೆಯಲ್ಲಿ ಕಾಲಿಟ್ಟಿದ್ದೆ ಆದ್ರೆ ನನ್ ಕೊಂದ ನಾನೇನು ಹೋಗಿ ಬರ್ತೀನಪ್ಪ, ನನಗೆ ಆಶೀರ್ವಾದ ಮಾಡಿ.
ಹೇಳು ಮಗಳೇ, ಏನಂತ ಆಶೀರ್ವಾದ ಮಾಡಲಮ್ಮ ನಾನು? ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗೆ ಒಂದು ತುತ್ತು ಕೂಡ ಆಗದ ಈ ನಿನ್ನ ತಂದೆ ನಿರ್ಗತಿಕನಮ್ಮ. ಹೋಗು ಮಗಳೇ, ಎಷ್ಟೇ ಕಷ್ಟಗಳನ್ನು ಬರಲಿ ಅದನ್ನ ಗಂಡನ ಮನೆಯಲ್ಲಿ ಸಹಿಸಿಕೊಂಡು ಹೋಗ್ಬೇಕಮ್ಮ. ಹೋಗು, ಕಲ್ಲಾಗಿ ಬಾಳಮ್ಮ.
ಕಣ್ಣೀರ ಕೆರೆಯೊಳಗೆ ಈಜುವ ಜೀವಿಗಳು ಇವರು, ಕಣ್ಣೀರ ಮಾತುಗಳು ಕೇವಲ ಅನುದಿನ ಕನಸಿನೊಳು.
ಸುಖವೆಂಬ ಮಾತಲ್ಲಿ ನೆಮ್ಮದಿಯು ಇನ್ನೆಲ್ಲಿ, ಸುಖವೆಂಬ ಮಾತಲ್ಲಿ ನೆಮ್ಮದಿಯು ಇನ್ನೆಲ್ಲಿ.
ಕಣ್ಣೀರ ಕೆರೆಯೊಳಗೆ ಈಜುವ ಜೀವಿಗಳು ಇವರು, ಕಣ್ಣೀರ ಮಾತುಗಳು ಕೇವಲ ಅನುದಿನ ಕನಸಿನೊಳು.
ರೇಣುಕ, ನನಗೆ ಯಾಕೋ ಬಾಯಿ ಆಗ್ತಾ ಇದೆ, ಒಂದು ಗ್ಲಾಸ್ ನೀರು ತಂದು ಕೊಡ್ತೀಯ? ನಿಲ್ಲು ರೇಣುಕ, ಈ ಮನೆಯಲ್ಲಿ ಒಂದು ತೊಟ್ಟು ನೀರು ಸಹಿತ ನಾನು ಮುಟ್ಟುವುದಿಲ್ಲ. ಅಷ್ಟೊಂದು ಕಠೋರವಾಗಿ ಬಿಟ್ಟಿದೆ ನನ್ನ. ಬೇರೆ ಎಲ್ಲಿಯಾದ್ರೂ ತೆಗೆದುಕೊಂಡು ಬಾ ರೇಣುಕ. ಹೌದು, ಇದನ್ನೆಲ್ಲ ನೋಡಿ ಕಣ್ಣಿಲೆ ಇನ್ನು ನಾನು ಈ ಮನೆಯಲ್ಲಿ ಇರ್ಬೇಕೆ? ಈ ಭೂಮಿ ಮೇಲೆ ಬಾಳಬೇಕೆ? ಇಲ್ಲ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಮಗನ ಮನೆಯಲ್ಲಿದ್ದು ಮರ್ಯಾದೆಗೀಡೆ ಆಗುವುದಕ್ಕಿಂತ ಭವದ.